Audio Jungle.
ಪರಂ 10,000 ಎಂಬ ಸೂಪರ್ ಕಂಪ್ಯೂಟರನ್ನು ವಿನ್ಯಾಸ ಮಾಡಿದ ದೇಶ ಯಾವುದು? ಉತ್ತರ ಭಾರತ. ವನ ಮಹೋತ್ಸವವನ್ನು ಆರಂಭಿಸಿದವರು ಯಾರು? ಉತ್ತರ ಡಾಕ್ಟರ್ KM Munisha. Gaganachukki ಮತ್ತು ಭರಚುಕ್ಕಿ ಜಲಪಾತಗಳು ಕಂಡುಬರುವ ಜಿಲ್ಲೆ ಯಾವುದು? ಉತ್ತರ ಮಂಡ್ಯ ಜಿಲ್ಲೆಯ ಚಾಮರಾಜನಗರ. ಗೊರಚು ಇದು ಯಾರ ಕಾವ್ಯನಾಮವಾಗಿದೆ? ಉತ್ತರ Gondedahalli Rudrappa Channabasappa. National Institute of Mental Health and Neuro Science college ಕರ್ನಾಟಕದಲ್ಲಿ ಎಲ್ಲಿದೆ? ಉತ್ತರ ಬೆಂಗಳೂರು. ನಾಟಿ ಎಂಬ ಜಾನಪದ ನೃತ್ಯ ಶೈಲಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಉತ್ತರ ಹಿಮಾಚಲ ಪ್ರದೇಶ. ಪ್ರಪಂಚದ ಚಿಕ್ಕ ಪಕ್ಷಿ ಹಮ್ಮಿಂಗ್ ಬರ್ಡ್ ಕಂಡುಬರುವ ದೇಶ ಯಾವುದು? ಉತ್ತರ ಕ್ಯೂಬಾ. ಕಪಿಲಸಿದ್ಧ ಮಲ್ಲಿಕಾರ್ಜುನ ಇದು ಯಾರ ಅಂಕಿತ ನಾಮವಾಗಿದೆ? ಉತ್ತರ ಸೋನಲಿಗ ಸಿದ್ದರಾಮ. ಕನ್ನಡ ಭಾಷೆಯು ಕರ್ನಾಟಕದ ಅಧಿಕೃತ ಭಾಷೆ ಎಂದು ರಾಜ್ಯ ಸರ್ಕಾರ ಘೋಷಿಸಿದ ವರ್ಷ ಯಾವುದು? 1963ರಲ್ಲಿ. ಅಷ್ಟದಿಗ್ಗಜರು ಎಂಬ ಕವಿಗಳು ಯಾವ ರಾಜನ ಆಸ್ಥಾನದಲ್ಲಿದ್ದರು? ಉತ್ತರ ಶ್ರೀ ಕೃಷ್ಣದೇವರಾಯರ ಆಸ್ಥಾನದಲ್ಲಿದ್ದರು. ಆಕಾಶವಾಣಿಯಲ್ಲಿ ಮಾತನಾಡಿದ ಮೊದಲ ಕನ್ನಡಿಗ ಯಾರು? ಉತ್ತರ ಕುವೆಂಪು. ನಿದ್ರಾ ರೋಗಕ್ಕೆ ಕಾರಣವಾಗುವ ಸೂಕ್ಷ್ಮಜೀವಿ ಯಾವುದು? ಉತ್ತರ ಟ್ರೆಪಿನೋಸೋಮಾ ಗ್ಯಾಬಿಯೆನ್ಸಿ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಪ್ರಧಾನಮಂತ್ರಿ ಯಾರು? ಉತ್ತರ ಜವಾಹರ್ಲಾಲ್ ನೆಹರು. ಬೆಂಕಿಪೊಟ್ಟಣಗಳ ತಯಾರಿಕೆಯಲ್ಲಿ ಬಳಸುವ ರಂಜಕ ಯಾವುದು? ಉತ್ತರ ಕೆಂಪು ರಂಜಕ. ಕನಕ ಪುರಂದರ ಪ್ರಶಸ್ತಿ ಪಡೆದುಕೊಂಡ ಮೊದಲ ಕನ್ನಡಿಗ ಯಾರು? ಉತ್ತರ ತಿಟ್ಟೆ ಕೃಷ್ಣಯ್ಯಂಗಾರ್. ಅರುಣಾಚಲ ಪ್ರದೇಶಕ್ಕೆ ಇದ್ದ ಮೊದಲ ಹೆಸರು ಯಾವುದು? ಉತ್ತರ ನೇಪ. ನಾಟಕ ರತ್ನ ಬಿರುದು ಹೊಂದಿದ್ದ ಕರ್ನಾಟಕದ ಹಿರಿಯ ರಂಗಕರ್ಮಿ ಯಾರು? ಉತ್ತರ ಗುಬ್ಬಿ ವೀರಣ್ಣ. ಜಗತ್ತಿನ ಅತ್ಯಂತ ಚಿಕ್ಕ ಖಂಡ ಯಾವುದು? ಉತ್ತರ ಅಂಟಾರ್ಟಿಕಾ.
ಸಾಪೇಕ್ಷತಾವಾದವನ್ನು ಮಂಡಿಸಿದ ವಿಜ್ಞಾನಿ ಯಾರು? ಉತ್ತರ ಆಲ್ಬರ್ಟ್ ಐನ್ಸ್ಟೀನ್. ಖಾಸಿ ಜನಾಂಗ ಭಾರತದ ಯಾವ ರಾಜ್ಯಕ್ಕೆ ಸೇರಿದವರು? ಉತ್ತರ ಮೇಘಾಲಯ. ಸತ್ಯಾಶ್ರಯ ಎಂದು ಬಿರುದು ಹೊಂದಿದ್ದ ಚಾಲುಕ್ಯರ ದೊರೆ ಯಾರು? ಉತ್ತರ ಕೀರ್ತಿವರ್ಮ. ಭಾರತದ ಮೊದಲ ಉಪಗ್ರಹ ಆರ್ಯಭಟವನ್ನು ಭೂ ಪ್ರದಕ್ಷಿಣೆಯ ಕಕ್ಷದಲ್ಲಿ ಸ್ಥಾಪಿಸಿದ ವರ್ಷ ಯಾವುದು? ಉತ್ತರ 1975. ನೈಲ್ ನದಿಯು ಕೊಡುಗೆ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಉತ್ತರ ಈಜಿಪ್ಟ್. ಭಾರತಕ್ಕೆ ಮೊದಲು ಗುಲಾಬಿ ಗಿಡವನ್ನು ತಂದು ಬೆಳೆಸಿದವರು ಯಾರು? ಉತ್ತರ ಬಾಬರ್. ರಣರಸಿಕ ಎಂಬ ಬಿರುದನ್ನು ಪಡೆದಿದ್ದ ಚಾಲುಕ್ಯ ದೊರೆ ಯಾರು? ಉತ್ತರ ವಿಕ್ರಮಾದಿತ್ಯ. ಅಖಿಲ ಭಾರತ ಅಸ್ಪೃಶ್ಯತಾ ವಿರೋಧಿ ಸಂಘವನ್ನು ಸ್ಥಾಪಿಸಿದವರು ಯಾರು? ಉತ್ತರ MK Gandhi. Polo ಆಟದಲ್ಲಿ ಪ್ರಥಮ ಬಾರಿಗೆ ಭಾರತ ವಿಶ್ವಕಪ್ ಗೆದ್ದ ವರ್ಷ ಯಾವುದು? 1957. ಪ್ರಸಿದ್ಧ ವ್ಯಕ್ತಿಗಳು ಮತ್ತು ಅವರುಗಳ ಬಿರುದುಗಳು. ಭಾರತದ ನೆಪೋಲಿಯನ್ ಎಂದು ಸಮುದ್ರಗುಪ್ತನನ್ನು ಕರೆಯುತ್ತಾರೆ. ಭಾರತದ Martin Luther doctor BR Ambedkar. ಭಾರತದ ಬಿಸ್ಮಾರ್ಕ್ ಮತ್ತು ಉಕ್ಕಿನ ಮನುಷ್ಯ ಎಂದು ಖ್ಯಾತಿ ಪಡೆದವರು ಸರ್ದಾರ್ ವಲ್ಲಭಾಯ್ ಪಟೇಲ್. ಭಾರತದ ಜಾನ್ ಮಿಲ್ಟನ್ ಎಂದು ಕರೆಸಿಕೊಂಡವರು ಸೂರದಾಸ್. ಭಾರತದ ಶೇಕ್ಸ್ಪಿಯರ್ ಎಂದು ಕಾಳಿದಾಸನನ್ನು ಕರೆಯುತ್ತಾರೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣನವರು. ಕರ್ನಾಟಕದ ಕಬೀರ ಸಂತ ಶಿಶುನಾಳ ಶರೀಫರು. ಭಾರತದ ಮೆಕ್ವೆಲ್ಲಿ ಚಾಣಕ್ಯ ಅಥವಾ ಕೌಟಿಲ್ಯ. ಏಷ್ಯಾದ ಬೆಳಕು ಗೌತಮ ಬುದ್ಧ. ಮಹಾರಾಷ್ಟ್ರದ ಸಾಕ್ರೆಟಿಸ್ ಆತ್ಮಾರಾಮ್ ಪಾಂಡುರಂಗ. ಭಾರತದ Joan of Arc Jhansi Rani Lakshmibai. ಕರ್ನಾಟಕದ ಕುಲಪುರೋಹಿತ ಆಲೂರು ವೆಂಕಟರಾಯ. ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ. ಗಡಿನಾಡ ಗಾಂಧಿ ಖಾನ್ ಅಬ್ದುಲ್ಲಾ ಗಫರ್ ಖಾನ್. ಪಂಜಾಬಿನ ಹುಲಿ ಲಾಲಾ ಲಜಪತರಾಯ.
ವಿಕ್ರಮಾದಿತ್ಯ ಎರಡನೇ ಚಂದ್ರಗುಪ್ತ. ಸ್ಯಾಂಡ್ರೋ ಕೊಟ್ಟಾಸ್ ಚಂದ್ರಗುಪ್ತ ಮೌರ್ಯ. ಅಮಿತ್ರಘಾತ ಬಿಂದುಸಾರ. ದೇವನಾಂ ಪ್ರಿಯ ಅಶೋಕ. ದೆಹಲಿಯ ಮೊಟ್ಟಮೊದಲ ಮಹಿಳಾ ಸಾಮ್ರಾಜ್ಞಿ ರಜಿಯಾ ಸುಲ್ತಾನ.